ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಪ್ರತೇಜ್ ಕನ್ನಡ ವಾಹಿನಿಗೆ ಸುಸ್ವಾಗತ. ಈ ದಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇರೋದು ನಾಟಿ ಕೋಳಿ ಸಾರು ಹೇಗೆ ಮಾಡ್ತಾರೆ ಅಂತ ಹಳ್ಳಿಗಳಲ್ಲಿ. ನೋಡಿ, ನಾಟಿ ಕೋಳಿ ಸಾರು ಮಾಡೋದಕ್ಕೆ ಫಸ್ಟು ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಚಕ್ಕೆ, ಲವಂಗ ಮತ್ತು ಮೆಣಸು ಮತ್ತು ಗಸಗಸೆ ಇವನ್ನೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಚಕ್ಕೆನ ಸ್ವಲ್ಪ ತುಂಡಾಗಿ ಮಾಡ್ಕೊಳ್ಳೋದಕ್ಕೆ ಜಜ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇಷ್ಟು ಜಜ್ಕೊಂಡ್ರೆ ಸಾಕು, ಮಿಕ್ಸಿಲಿ ಅದು ಪೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಇವೆಲ್ಲ ಹಾಕಿದ್ದೀನಿ. 2ರಿಂದ 3 ಏಲಕ್ಕಿ ಮತ್ತು ನೋಡಿ ಇಷ್ಟು ಮಸಾಲೆನ ಹಾಕಿದ್ದೀನಿ. ಚಕ್ಕೆ, ಲವಂಗ, ಮೆಣಸು, ಗಸಗಸೆ, ಏಲಕ್ಕಿ ಇವೆಲ್ಲ ಹಾಕಿದ್ದೀನಿ. ಮತ್ತು ನಾನು ಇಲ್ಲಿ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಮತ್ತು ಕೊತ್ತಂಬರಿ ಮೂರನ್ನು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಈ ಥರ ಪೇಸ್ಟ್ ಮಾಡಿದ್ದೀನಿ ಅವನ್ನೆಲ್ಲ. ಮತ್ತು ಅದಕ್ಕೆ ಮತ್ತೆ ಒಂದು 5ರಿಂದ 6 ಟೊಮೊಟೊನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮಾಡ್ತಿರೋದು 2.5 kg ನಾಟಿ ಕೋಳಿ ಚಿಕನ್ ಇದು. ಇದನ್ನು ನಾನು ಇವಾಗ ಕುಕ್ಕರಲ್ಲಿ ಹಾಕಿಬಿಟ್ಟು ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಮಟನ್ಗೂ ಅದು ಕೋಟಿಂಗ್ ಅದು ಚೆನ್ನಾಗಿ ಆಗಬೇಕು ಅಂತ ಹೇಳ್ಬಿಟ್ಟು. ಉಪ್ಪು ಅರಿಶಿನ ಇಟ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲ ಸಪ್ಪೆ ಸಪ್ಪೆ ಇರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟಿಗೆ ನಾನು ಕುಕ್ಕರಲ್ಲಿ ಇದನ್ನು ಹಾಕಿಬಿಟ್ಟು ಇದನ್ನು ಮುಚ್ಚಿ ಇದು ಒಲೆ ಮೇಲೆ ಇಡ್ತಾಯಿದ್ದೀನಿ. ನೋಡಿ, ಮುಚ್ಚಿ ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಇದು ಬಂದು ಒಂದು 5ರಿಂದ 6 ವಿಸಿಲ್ ಹೊಡಿಬೇಕು. 6ರಿಂದ 7 ವಿಸಿಲ್ ಹೊಡೆದ್ರೂ ಓಕೆ, ಯಾಕಂದರೆ ನಾಟಿ ಕೋಳಿ ಚಿಕನ್ನು ಬೇಗ ಬೇಯೋದಿಲ್ಲ, ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಯಾವ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು. ಇವಾಗ ನಾನು ಸಾರು ಮಾಡೋದಕ್ಕೆ, ನಾಟಿ ಕೋಳಿ ಸಾರು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ. ಇದಕ್ಕೆ ಆಯಿಲ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಹಾಗಾಗಿ ಇಲ್ಲಿ ಒಂದು 5ರಿಂದ 6 ಸ್ಪೂನ್ ಆಯಿಲ್ ಹಾಕಿದ್ದೀನಿ ನಾನಿಲ್ಲಿ. ಅದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿಬಿಟ್ಟು ಅದಾದಮೇಲೆ ಇಲ್ಲಿ ನಾನು ಒಂದು ದೊಡ್ಡ ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ಒಂದು 5ರಿಂದ 6 ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕಾಗುತ್ತೆ, ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಚೆನ್ನಾಗಿ ಬೇಯೋವರೆಗೂ ಕಲಿಸ್ತಾ ಇರಬೇಕಾಗುತ್ತೆ. ನೋಡಿ, ಈ ಥರ ಅದು ಸ್ವಲ್ಪ ಬೆಂದಿರೋದು ಗೊತ್ತಾಗುತ್ತೆ, ಸ್ವಲ್ಪ ಗೋಲ್ಡನ್ ಕಲರ್ ಬರುತ್ತೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಬೆಂದಿರುತ್ತೆ. ಆ ಥರ ಆದಮೇಲೆ ನೋಡಿ ಯಾವ ಥರ ಆಗಿದೆ ಅಂತ ಹೇಳಿಬಿಟ್ಟು ಇವಾಗ ನಾವು ವಿಸಿಲ್ ಹಾಕ್ಸಿ ಇಟ್ಕೊಂಡಿದ್ವಲ್ಲ ಚಿಕನನ್ನು, ಅದನ್ನು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ನೋಡಿ ಈ ಥರ ಸೇರಿಸ್ಕೊಂಡ್ಬಿಡ್ಬೇಕು. ನಾವು ಡೈರೆಕ್ಟ್ ಮಾಡೋಕ್ಕೆ ಹೋದರೆ ಅದು ಬೇಗ ಬೇಯೋದಿಲ್ಲ. ಆ ಕಾರಣಕ್ಕಾಗಿ ನಾನು ಇದನ್ನು ಈ ಥರ ಹಾಕ್ತಾಯಿದ್ದೀನಿ. ವಿಸಿಲ್ ಅಂದರೆ ಕುಕ್ಕರಿಗೆ ಹಾಕ್ಬಿಟ್ಟು ಒಂದು 6ರಿಂದ 7 ವಿಸಿಲ್ ಹಾಕ್ಸಿದ್ದೀನಿ ಇದನ್ನು. ಇವಾಗ ಅದನ್ನು ಇದಕ್ಕೆ ಸೇರಿಸ್ಬಿಟ್ಟು ಇವಾಗ ಎಣ್ಣೆಯಲ್ಲಿ ಇದೆಲ್ಲ ಚೆನ್ನಾಗಿ ಕಲಸ್ಬೇಕಾಗುತ್ತೆ. ನೋಡಿ ಕುದೀತಾ ಇದೆ. ಇವಾಗ ಇದನ್ನು ಚೆನ್ನಾಗಿ ಕಲಸ್ಬೇಕಾಗುತ್ತೆ. ಈ ಥರ ಹೀಗೆ ಕಲಿಸ್ತಾ ಇರಬೇಕಾಗುತ್ತೆ. ಅದು ನೀರೆಲ್ಲ ಹಿಂಗೆ ಬಿಡಬೇಕಾಗುತ್ತೆ, ಅಂದರೆ ನೀರೆಲ್ಲ ಹೋಗೋವರೆಗೂ ಇದನ್ನು ಬೇಯಿಸ್ಕೋಬೇಕು. ಇಲ್ಲಿ ಅದೇ ನೀರಲ್ಲಿ ಹಾಗೆ ಹಾಕಿದರೆ ಅದು ಚೆನ್ನಾಗಿರಲ್ಲ. ಅವಾಗ ನೀರು ಹೋದ್ಮೇಲೆ ಇವಾಗ ನಾನು ಇಲ್ಲಿ ಒಂದು ಸ್ಪೂನ್ ಅಂದರೆ ಒಂದು ದೊಡ್ಡ ಸ್ಪೂನು ಖಾರ ಪುಡಿ ಮತ್ತು ಒಂದು ಅಂದರೆ ಮಸಾಲೆ ಅಂದರೆ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿರಿ ಈ ಥರ ಆಗ್ತಿದೆ. ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಎಲ್ಲ ಚಿಕನ್ಗೂ ಅದು ಅಪ್ಲೈ ಆಗಬೇಕು, ಆ ಥರ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಕಲಸಿ ಸ್ವಲ್ಪ ಹೊತ್ತು ಮುಚ್ಚಿಡಬೇಕಾಗುತ್ತೆ ಇದನ್ನು. ಒಂದು ನಿಮಿಷ ಮುಚ್ಚಿಟ್ರೆ ಸಾಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಲಿಸ್ಬಿಟ್ಟು ಒಂದು ನಿಮಿಷ ಮುಚ್ಚಿಟ್ಕೊಂಡ್ರೆ ಸಾಕು. ನಿಮ್ಮ ಮನೇಲಿ ಯಾರಾದರೂ ಮಕ್ಕಳಿಗೆ ಈ ಥರ ಇಷ್ಟ ಆದರೆ ಈ ಥರ ಸ್ವಲ್ಪ ತಕ್ಕೊಡಿ, ಚೆನ್ನಾಗಿರುತ್ತೆ. ಅದರಲ್ಲೇ ಸ್ವಲ್ಪ ತೆಗ್ದು ನಾನು ಇಲ್ಲಿ ನಮ್ಮ ಚಿಕ್ಕಪ್ಪರಿಗೆ ಕೊಡ್ತಾಯಿದ್ದೀನಿ. ಹಾಗೆ ನೋಡಿ ಎಷ್ಟು. ಮತ್ತು ಇದಕ್ಕೆ ಮಸಾಲೆ ಹಾಕಬೇಕಾಗುತ್ತೆ. ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ತಳ ಹಿಡಿಯುತ್ತೆ, ಪಾತ್ರೆ ಇಟ್ಟಿರೋದ್ರಿಂದ ತಳ ಹಿಡ್ಕೊಳ್ಳುತ್ತೆ, ಸೀದುತ್ತೆ. ಅದಕ್ಕಾಗಿ ಚೆನ್ನಾಗಿ ಕಲಿಸ್ತಾ ಇರಬೇಕಾಗುತ್ತೆ ಇದನ್ನು. ನೋಡಿ ಯಾವ ಥರ ಆಗ್ತಿದೆ ಅಂತ ಹೇಳಿಬಿಟ್ಟು. ಸ್ವಲ್ಪ ಮಸಾಲೆ ಹಾಕಿದ ತಕ್ಷಣ ನೀರು ಹಾಕಬಾರ್ದು, ಮಸಾಲೆ ಸ್ವಲ್ಪ ಬೇಯಬೇಕು. ಬೆಂದಾದಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಮಸಾಲೆನ ಅಂದರೆ ಸ್ವಲ್ಪ ಉಳಿದಿತ್ತು ಅದನ್ನು ಹಾಕಿಬಿಟ್ಟೆ. ಭಾಳ ಜನ ಇರೋದ್ರಿಂದ ಎಲ್ಲರಿಗೂ ಸೇರುವ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸೇರುವ ಜಾಸ್ತಿ ಇಟ್ಟು ಮಾಡಿದರೆ ಚೆನ್ನಾಗಿರುತ್ತೆ. ನಾಟಿ ಕೋಳಿ ಸಾರು ಸೇರುವ ತುಂಬ ಚೆನ್ನಾಗಿರುತ್ತೆ. ಅದು ಮುದ್ದೆ ಜೊತೆ, ರಾಗಿ ಮುದ್ದೆ ನಾಟಿ ಕೋಳಿ ಸಾರಂತೂ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ನೋಡಿ ನೀರು ಹಾಕಬೇಕು, ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೋಬೇಕು. ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ ನಾಟಿ ಕೋಳಿ ಸಾರು. ತಿಳಿ ಇದ್ರಂತೂ ಸಖತ್ತಾಗಿರುತ್ತೆ ಅನ್ನದ ಜೊತೆ ತಿನ್ನೋದಕ್ಕೆ, ಮತ್ತು ಮುದ್ದೆ ಜೊತೆಯೂ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ನೀರು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕಾಗುತ್ತೆ. ಇದು ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ಹಾಗಾಗಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ನೋಡ್ಕೋಬೇಕು, ಸ್ವಲ್ಪ ತಿಕ್ಕಾಗಿದ್ದರೆ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ ಇದು. ಹಾಗಾಗಿ ನೆಗಡಿ ಆಗಿರೋರ್ಗಂತೂ ಈ ಸೇರ್ವನ್ನ ಸ್ವಲ್ಪ ಒಂದು ಲೋಟದಲ್ಲಿ ತೆಗೆದು ಕೊಟ್ಬಿಟ್ರೆ ಅವ್ರು ಕುಡಿದ್ರೆ ಸ್ವಲ್ಪ ನೆಗಡಿ ಕಮ್ಮಿ ಆಗುತ್ತೆ ಅಂತ ನಮ್ಮ ಮನೇಲಿ ಹೇಳ್ತಾರೆ ನಮ್ಮ ಅಪ್ಪಾಜಿ. ನೋಡಿ ಯಾವ ಥರ ಕುದೀತಿದೆ ಅಂತ ಹೇಳಿಬಿಟ್ಟು. ಇವಾಗ ಇದಕ್ಕೆ ನಾನು ಹುಣಸೆಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸ ಸೇರಿಸ್ಬಿಟ್ಟು ಇನ್ನೂ ಸ್ವಲ್ಪ, ಅಂದರೆ ಒಂದು ಹುಣಸೆಹಣ್ಣಿನ ರಸ ಸೇರಿಸಾದ್ಮೇಲೆ ಇನ್ನೂ ಒಂದು 10 ನಿಮಿಷ ಕುದಿಸ್ಬೇಕಾಗುತ್ತೆ ಇದನ್ನು. ಆವಾಗ ಇದು ರೆಡಿ ಆಗಿದೆ ಅಂತ ಹೇಳಿಬಿಟ್ಟು ಅರ್ಥ. ನೋಡಿ ಯಾವ ಥರ ಕುದೀತಿದೆ. ಇವಾಗ ಅದನ್ನು ಮುಚ್ಚಿಟ್ಟಿದ್ದೆ. ಚೆನ್ನಾಗಿ ಕುದಿಬೇಕು, ಕುದ್ದಷ್ಟು ಚೆನ್ನಾಗಿರುತ್ತೆ ಸಾರು ಮಾತ್ರ. ನಾಟಿ ಕೋಳಿ ಸಾರು ಇಷ್ಟಪಡದಿರೋರು ತುಂಬ ಕಡಿಮೆ, ಎಲ್ಲರಿಗೂ ಇಷ್ಟ ನಾಟಿ ಕೋಳಿ ಸಾರು. ನಾವು ಇಲ್ಲಿ 1000 ರೂಪಾಯಿ ಕೊಟ್ಬಿಟ್ಟು 2 ಕೋಳಿ ಹಿಡ್ಕೊಂಬಂದಿದ್ರು. ಅದು 2 kg mutton chicken ಬಂದಿದೆ. ಸೊ ನೋಡಿ ಈ ಥರ ಕಟ್ ಮಾಡಿಸ್ಕೊಂಬಂದಿದ್ರು ಹೊರ್ಗಡೆನೆ. ನಮ್ಮ ಮನೆಗೆ ನಮ್ಮ ಚಿಕ್ಕಪ್ಪ ಬಂದಿದ್ದರು, ಅವರಿಗೋಸ್ಕರ ಮಾಡಿರೋದ್ರಿಂದ ಅವರಿಗೆ ನಾಟಿ ಕೋಳಿ ಅಂದರೆ ಇಷ್ಟ ಅವ್ರಿಗೆ. ಸೊ ಹಾಗಾಗಿ ಸ್ಪೆಷಲಾಗಿ ಮಾಡಿದ್ವಿ ಇದನ್ನು. ನೋಡಿ ಈ ಥರ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.